ನಮ್ಮ RCB ಕಪ್ಪನ್ನು ಗೆದ್ದಾಗೋಗಿದೆ. ಈ RCB cup ಬಗ್ಗೆ ನಮ್ಮ ಅನೇಕ ನಟರು ಅವರ ಧ್ವನಿಯಲ್ಲಿ ಹೇಳಿದರೆ ಹೇಗಿರ್ಬೋದು ಅನ್ನೋದನ್ನು ಈ ಭಾಗ ಕೇಳಿ. ಮೊದಲಿಗೆ ನಮ್ಮ ಡಾಕ್ಟರ್ ರಾಜ್ಕುಮಾರ್ ಅವರು ಬಂದು ಹೇಳಿದ್ರೆ, ನಿಮ್ಮನ್ನೆಲ್ಲ ನೋಡ್ತಾ ಇರುವಾಗ ತುಂಬ ಖುಷಿ ಆಗ್ತಾ ಇದೆ. ಹಾಗೆ ಕಳೆದ 18 ವರ್ಷದಿಂದ ಗೆಲ್ಲಕ್ಕಾಗದೇ ಇರೋ ಕಪ್ಪನ್ನು ಈ ಸಲ ನಮ್ಮ RCB ಹುಡುಗರು ನಿಜವಾಗಿ ಗೆದ್ದಿದ್ದಾರೆ. ಇದನ್ನು ನೋಡೋದಕ್ಕಂತೂ ನಮ್ಮ ಕಣ್ಣುಗಳೆಲ್ಲ ಸಾಕಾಗ್ತಾ ಇಲ್ಲ. ಹಾಗೆ ತುಂಬ ಖುಷಿ ಆಗ್ತಾ ಇದೆ. ಇದ್ರ ಬಗ್ಗೆ ನೀವೆಲ್ಲ ಖುಷಿ ಪಡಬೇಕಾದ ಸಂಗತಿಯ ಏನಂತೀರಾ? ಹಾಗೆ ನಮ್ಮ ಟೈಗರ್ ಪ್ರಭಾಕರ್ ಅವರ ಧ್ವನಿಯಲ್ಲಿ ಹೇಳಿದ್ರೆ, ಎಲ್ಲರೂ 18 ವರ್ಷದಿಂದ ಈ ಸಲ ಕಪ್ ನಮ್ಮದೆ, ಈ ಸಲ ಕಪ್ ನಮ್ಮದೆ ಅಂತ ಹೇಳಿ ಹೇಳಿ ನಮ್ಮ ಕಿವಿಗಳಿಗೆ ಅದೇ ಕೇಳ್ತಾ ಇತ್ತು. ಆದರೆ ಈ ಸಲ ನಮ್ಮ ಹುಡುಗರು ಕಪ್ ತಂದು ಈ ಸಲ ಕಪ್ ನಮ್ಮದು ಅಂತ ಹೇಳಿದ್ದಾರೆ. ನಿಜವಾಗ್ಲೂ ತುಂಬ ಖುಷಿ ಆಗ್ತಾ ಇದೆ. ಹಾಗೆ ನಮ್ಮ ಕರಾಟೆ ಕಿಂಗ್ ಶಂಕರ್ ನಾಗ್ ಅವರು ಹೇಳಿದ್ರೆ, ಎಲ್ರಿಗೂ ನಮಸ್ಕಾರ, ನಿಜವಾಗ್ಲೂ ತುಂಬ ಖುಷಿ ಆಗ್ತಾ ಇದೆ. ನೋಡಿ, ನಮ್ಮ RCB ಹುಡುಗರು ಕಳೆದ 18 ವರ್ಷದಿಂದ ಈ ಸಲ ಕಪ್ ನಮ್ದು, ಈ ಸಲ ಕಪ್ ನಮ್ದು ಅಂತ ಹೇಳಿ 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 ನಮ್ಮ ಕಿವಿಗಳಲ್ಲಿ ಅದೇ ಕೇಳ್ತಾ ಇತ್ತು. ಆದರೆ ಇವತ್ತು ಏನಾಗಿದೆ, ಆ ಕಪ್ಪು ನಮ್ಗೆ ಬಂದಾಗಿದೆ. ನಿಜವಾಗ್ಲೂ ತುಂಬ ಖುಷಿ ಆಗ್ತಾ ಇದೆ. ಅದಕ್ಕೆ ಇವಾಗ ನಾವೆಲ್ಲ ಸೇರಿ ಹೇಳ್ತಾ ಇರೋದು, ಈ ಸಲ ಕಪ್ ನಮ್ಮದು. ಹಾಗೆ ನಮ್ಮ ಧೀರೇಂದ್ರ ಗೋಪಾಲ್ ಅವರು ಅವರ ಕಾಮಿಡಿ ಸ್ಟೈಲಲ್ಲಿ ಹೇಳಿದ್ರೆ,
ಶಿವನೇ ಶಂಭುಲಿಂಗ ಅಲ್ಲಪ್ಪ ಶಿವ, ಕಳೆದ 18 ವರ್ಷದಲ್ಲಿ ಈ ಸಲ ಕಪ್ಪು ನಮ್ಮದೇ, ಈ ಸಲ ಕಪ್ಪು ನಮ್ಮದೇ ಅಂತ ಹೇಳಿ ಹೇಳಿ ನಮ್ಮ ಕಿವಿಗಳು ಎಲ್ಲ ಅದೇ ಕೇಳ್ತಾ ಇತ್ತು ಶಿವ. ಇವಾಗ ಏನಾಗಿದೆ, ನಮ್ಮ RCB ಅಂದರೆ ರಾಯಲ್ ಚಾಲೆಂಜ್ ಬೆಂಗಳೂರು ಕಪ್ಪು ಗೆದ್ದಾಗಿದೆ. ನಿಜವಾಗ್ಲೂ ಖುಷಿ ಆಗ್ತಾ ಇದೆ ಕಣ್ಲ. ಈಗ ನಾವೆಲ್ಲ ಸೇರಿ ಹೇಳೋದು ಒಂದೇ, ಈ ಸಲ ಕಪ್ಪು ನಮ್ಮದು.
ಹಾಗೆ ನಮ್ಮ ಬಾಲಕೃಷ್ಣ ಅವರು, ಹಿರಿಯ ಹಾಸ್ಯ ನಟ, ಅವರು ಹೇಳಿದ್ರೆ, ತುಂಬ ಚೆನ್ನಾಗಿದೆ ನಿಮ್ಮ ಕಾರ್ಯಕ್ರಮ. ಹಾಗೆಯೇ ನಮ್ಮ RCB ಅವರು ಕಪ್ ಬೇರೆ ಗೆದ್ದಿದ್ದಾರೆ. ಆ ಕಪ್ ನೋಡೋದಕ್ಕೆ ನನಗಂತೂ ಭಾಗ್ಯ ಇಲ್ಲ, ನೀವೆಲ್ಲ ನೋಡಿದ್ದೀರಾ, ತುಂಬ ಖುಷಿ ಆಗ್ತಾ ಇದೆ. ಆ ಬರಲ್ಲ. ಹಾಗೆ ನಮ್ಮ ಜಮೀರ್ ಅಹಮದ್ ಅವರು ಹೇಳಿದ್ರೆ, ಕಂಗ್ರ್ಯಾಚುಲೇಷನ್, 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 ಈ ಸಲ ಕಪ್ ನಮ್ಮದು, RCB cup ಗೆದ್ದಿದ್ದಾರೆ, ಮನೆಗೆ ತಂದಿದ್ದಾರೆ. ನೀವೆಲ್ಲ ಏನು ಹೇಳಬೇಕು? ಈ ಸಲ ಕಪ್ ನಮ್ಮದೇ ಅಲ್ಲ, ಈ ಸಲ ಕಪ್ ನಮ್ಮದು, ನಮ್ಮದು, ನಮ್ಮದು ಹೇಳಬೇಕು. ಏನಂತೀರಾ? ಹಾಗೆ ನಮ್ಮ ಪಬ್ಲಿಕ್ TV Ranganath ಅವ್ರು ಹೇಳಿದ್ರೆ, ಒಂದು ಅರ್ಥ ಆಯ್ತಲ್ವೇ, ಏನಾಯಿತು? ಒಂದು ಅರ್ಥ ಆಯ್ತಲ್ವೇ, RCB cup ಗೆತ್ತ, ಆಲ್ ರೈಟ್, ಮುಂದಕ್ಕೆ ಹೋಗೋಣ. ಹಾಗೆ ಇದೇ ಕಪ್ಪನ್ನು ನಮ್ಮ ರವಿ ಬೆಳಗೆರೆಯವರು ಬಂದು ಹೇಳಿದ್ರೆ, ಪ್ರಿಯ ವೀಕ್ಷಕರೇ, ನೋಡಿ, ಇಷ್ಟೊಂದು ದಿನ ನಾವು ಹೇಳ್ತಾ ಇದ್ವಿ, ಈ ಸಲ ಕಪ್ ನಮ್ಮದು, ಈ ಸಲ ಕಪ್ ನಮ್ಮದು ಅಂತ. ಆದರೆ ಈ ಸಲ ಕಪ್ ನಮ್ಮದೇ ಆಗಿದೆ ಕಣ್ರಿ. ಹೌದು, ಯಾಕಂದರೆ ಕಳೆದ 18 ವರ್ಷಗಳಲ್ಲಿ ಆಗದಿರುವಂತಹ ನಮ್ಮ RCBಯವರ ಪ್ರಯತ್ನ ನಿಜವಾಗ್ಲೂ ತುಂಬ ಖುಷಿ ಆಗ್ತಾ ಇದೆ ಕಣ್ರಿ. ಹೌದು, ಹೋದ ವರ್ಷ ನಮ್ಮ ಹುಡುಗಿರ ತಂಡ ಗೆತ್ತು, ಈ ಸಲ ನಮ್ಮ ಹುಡುಗರ ತಂಡ ಕೂಡ ಗೆದ್ದಿದೆ. 2 ವರ್ಷದಲ್ಲಿ 2 ಕಪ್ಪು RCB ಅವ್ರು ಗೆದ್ದಿದ್ದಾರೆ. ಅದು ಯಾವುದೇ ಮೋಸ ಮಾಡದೆ ಗೆದ್ದಿರೋದಂದ್ರೂ ನಿಜವಾಗ್ಲೂ ತಪ್ಪಾಗಲ್ಲ ಕಣ್ರಿ. ಇದೆಲ್ಲದರ ಬಗ್ಗೆ ಹೇಳ್ತೀವಿ ಒಂದು ಸಣ್ಣ ಬ್ರೇಕ್ನ ನಂತರ. ಡೀಟೇಲ್ ಆಗಿ ನೋಡ್ತಾ ಇರಿ.